ಸಾವಿರಾರು ದಿನಗಳ ಕೆಳಗೆ ನನ್ನೆದೆಯ ಚಪ್ಪರದಿ ಬಲೆಗೆ ಉಸಿರಾಯಿತು ಪ್ರೀತಿ, ಹೊಡೆಯಿತು ನೀತಿ, ಮುತ್ತಿನ ಮಾತಂದ. ಪ್ರೀತೆ ಪ್ರೀತೆ ಪ್ರೀತೆ. ನಿನಗಾಗಿ ಹುಟ್ಟಿರುವೆನು ಏಕ ಮದಿನೆ ನಾನು ಜ್ವಾಲಾಮುಖಿ ಪ್ರೇಮಿಯೇ. ವೀರ ವೀರ ಯಾರೋ ನೀನು, ನನಗಾಗಿ ಹುಟ್ಟಿರುವ ಗಂಡು ನೀನು. ರಾವಣ ರಾವಣ, ಅಣ್ಣ ನನ್ನ ಊರು, ಅಣ್ಣ ನನ್ನ ಹೆಸರು, ಅಣ್ಣ ನನ್ನ ಊರು, ಅಣ್ಣ ನನ್ನ ಹೆಸರು, ನಾ ಕೆಂಚನಹಳ್ಳಿ ಕೀಚಕನನ್ನು. Please come you to me. Please come ಯಾರೋ ರಾವಣ ರಾವಣ.
Come on!
ನಾನು ಯಾರು? ಈ ಪೃಥ್ವಿಯಲ್ಲಿ ಪರಮ ಪುರುಷರ ಪ್ರಾಣ ಪತನಗೈಯುವ ಪ್ರಳಯ ಪರಾಕ್ರಮಿ ಈ ನರ ಹಂತಕ ನರನಾಗ ನಾನು ಇಡುವ ಹೆಜ್ಜೆ ಚಪ್ಪಳಕ್ಕೆ ಈ ಊರಿನ ಜನ ಗಡಗಡ ನಡಿಗೆ ನನ್ನ ಕಾಲಡಿ ಹಿಡಿದುಕೊಳ್ಳುವರು. ಆ ಸರ್ಪಕ್ಕೆ ಹಲ್ಲಿನಲ್ಲಿ ವಿಷ ತುಂಬಿಕೊಂಡಿದ್ದರೆ ಈ ನರ ಹಂತಕ ನರನಾಗನಿಗೆ ಪ್ರತಿ ರೋಮ ರೋಮದಲ್ಲಿ ವಿಷ ತುಂಬಿಕೊಂಡಿದೆ. ಹಾವಿಗೆ ಹನ್ನೆರಡು ವರ್ಷ ಸೇಡಿದ್ದರೆ ಈ ನರನಾಗನಿಗೆ ಯುಗ ಯುಗದಲ್ಲೂ ತಡ ಎಂದು ತಲೆ ಮೇಲಿನ ಮಾಂಸ ಹರಿದ ಆ ಹಸುಗೂಸಾದ ಬಡ ಹೇಮಡ ತಮ್ಮ ರಾಜೇಂದ್ರ ನನ್ನ ಎದೆಗೆ ಎದೆಗೊಟ್ಟು ಸೊಕ್ಕಿನಿಂದ ಸಿಕ್ಕಂತೆ ಹಾರಾಡುತ್ತಿರುವನಲ್ಲ ಲೇ ರಾಜೇಂದ್ರ, ನಿನಗೊಂದು ಗತಿ ಕಾಣಿಸದಿದ್ದರೆ ನನ್ನ ಹೆಸರು ನರ ರೂಪದ ನರನಾಗನೇ ಅಲ್ಲ. ತಲಾಟಿ.
ಏನಪ್ಪ ಇವ್ರ ಕಿರಿಕಿರಿ? ನಾವು ಪೆನ್ಯಾಗ ಮಸಿ ಇಲ್ಲ ಹೆಚ್ಚಿಂದಪ್ಪ ಇವ್ರು ಏನ್ ಆಗಲೇ ಅಲ್ಲ. ಏನ್
ಲೇ ತಲಾಟಿ,
ಏ ಹೋಗೋಣ ನಾವು ಹೆಚ್ಚಿಂದ ನಮ್ಗೆ.
ಲೇ ಮಗನ ತಲಾಟಿ,
ಹೇಳ್ರಿಪ್ಪ ಸಬಕಾರ್ರಿ.
ಹೇಳ್ರಿಪ್ಪ ಸಾವ್ಕಾರ.
ಲೇ ತಲಾಟಿ, ಏನಂದೆ?
ಓಹೋ, ಶುರು ಆತ್ರಿ ಇವ್ರದೇನು ಮಕ್ಕಳ ಗಲಾಟೆ, ಬೆಳ್ಳ ಬೆಳ್ತನ ಗೌಡ್ರು ಮಣಿತನ ಅಂತಾರಲ್ಲ. ನೋಡ್ದ ಹೇಳ್ರಿಪ್ಪ ದಣ್ಯಾರ.
ಆ ಭಾಗ್ಯಶ್ರೀ ಕಡೆಯಿಂದ ಬರಬೇಕಾದ ಬಡ್ಡಿ ವಸೂಲಿ ಮಾಡಿಕೊಂಡು ಬಂದಿರುವೆಯಾ?
ಸರಿಯಪ್ಪ ದಣ್ಯಾರ, ಹೇಳ್ತಾನೆ ಲೆಕ್ಕ ಮಾಡಾಕತ್ತೀನಿ, ಏನು ಒಂದ ಉಸಲಿ ಒದರ್ತಿಯಪ್ಪ. ಆ ನೋಡ್ರಿಯಪ್ಪ ದಣ್ಯಾರ, ಅದು ಎಲ್ಲ ಲೆಕ್ಕ ಬಂದತ್ ನೋಡ್ರಿಪ್ಪ.
ಎನ್ನ ಭಾರ್ಗವಿದು.
ಆ ಹೆಂಗಸರ್ ಕಡೆ ಬರೋದು ಏನೈತ್ ನೋಡ್ರಿಪ್ಪ, ಎಲ್ಲ ಉಸುಲಿ ಆಗ್ಯಾವ. ಹಾ, ಹೇಮಂತಂದು ಬಾಕಿ ಕಟ್ಬಾಕಿ ಆಗೈತ್ ನೋಡ್ರಿಪ್ಪ ದಣ್ಯಾರ.
ಏನಂದಲೇ ಸೊಕ್ಕಿನ ಸೂಳೆ ಮಗ.
ದಣ್ಯಾರ, ಆ ಹೇಮಂತಂದು ಏನ್ ಕಡೆ ತಪ್ಪು, ಅವ್ರ ಅಣ್ಣ ಅವ್ರ ಅಣ್ಣ ಹೇಮಂತ್ ಅನ್ರಿ, ಅವ್ರ ತಮ್ಮ ನರೇಂದ್ರ ಅನ್ರಿ. ಅವ್ ಏನ್ರಿ ಅಪ್ಪ ಬಾಯಿ ಬಂದ ಮಾತಾಡ್ತಾನ್ರಿ ಅಪ್ಪ. ಏ ಕತ್ತಿ ಮಗನೇ, ಲೇ ಕಾಣಿಸ್ ಮಗನೇ, ಐತಿ ಗುಟ್ಟಿ ನಾಯಿ ಗುಟ್ಟಿ
ಏ ತಲಾಟಿ,
ನಿಮಗ ಅಲ್ರಿಪ್ಪ ಹಿಂಗ ಅಂತಾನಂತ ಏನ್ರಿಪ್ಪ ದಣ್ಯಾರ.
ಲೇ ಲೇ ರಾಜೇಂದ್ರ, ಸುತ್ತು ಹತ್ತು ಹಳ್ಳಿಗೆ ಆಗರ್ಭ ಶ್ರೀಮಂತ ಸರದಾರ ಎನಿಸಿಕೊಂಡಿರುವ ಈ ನರನಾಗನಿಗೆ ಬಾಯಿಗೆ ಬಂದಂತೆ ಬಗಳಿದನಲೇ ಬಡ ಕುನ್ನಿ.
ಗಡ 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 gudugu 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 ಗಡ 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 ಗಡ.
ಧರ್ಮ ರಕ್ಷಿತಿ ರಕ್ಷಿತಃ. ಧರ್ಮವನ್ನು ನಾವು ಕಾಪಾಡಿದ್ರೆ ಧರ್ಮ ನಮ್ಮನ್ನು ಕಾಪಾಡುತ್ತೆ. ಮಾತನಾಡುತ್ತೇನೆ ಸಾವ್ಕಾರ, ಮಾತನಾಡುತ್ತೇನೆ. ನಿನಗಷ್ಟೇ ಏಕೆ, ನಿಮ್ಮಪ್ಪನಿಗೂ ಮಾತನಾಡುತ್ತೇನೆ.
ಏ ರಾಜೇಂದ್ರ, ನನ್ನ ಅರಮನೆಗೆ ಬಂದು ನಮ್ಮಪ್ಪನ ವಿಷಯ ಎತ್ತಿ ಮಾಡಿ ಎತ್ತಿ ಮಾತನಾಡುವೆಯಾ ಕೊಪ್ಪಿದ ಕುಣ್ಣಿ?
ಏ ನರನಾಗ, ಎಲ್ಲಿ ಅನ್ಯಾಯ ನಡೆಯುತ್ತದೆಯೋ ಅಲ್ಲಿ ರಾಜೇಂದ್ರ ಇದ್ದೇ ಇರುತ್ತಾನೆ. ಯಾರೇ ಬಡವರಿಗೆ ಅನ್ಯಾಯ ನಡೆದರು ನಾ ಹೀಗೆ ಮಾತನಾಡುವುದು.
ಲೇ ರಾಜೇಂದ್ರ,
ಬರೀ ರಾಜೇಂದ್ರ ಅಲ್ಲಲೇ, ಸುತ್ತು ಹಳ್ಳಿಗೆ ಸರ್ದಾರನೆಂದು ಪಡೆದ ವೀರ ರಾಜೇಂದ್ರ.
ಲೇ ರಾಜೇಂದ್ರ, ನಿನ್ನೆ ನಮ್ಮ ತಲಾಟಿ ಸಾಲದ ಹಣ ಕೇಳಲು ಬಂದರೆ ಬಾಯಿಗೆ ಬಂದ ಮಾತನಾಡಿದಂತೆ ಬಡಕುಂಡಿ.
ಏ ಸಾವುಕಾರ, ಸಾಲ ಕೇಳಿದ್ರೆ ಸರಿ, ಈ ವರ್ಷ ಮಳೆ ಬಂದಿಲ್ಲ, ಬೆಳೆ ಬೆಳೆದಿಲ್ಲ, ಸಾಲ ಕೊಡು ಅಂದ್ರೆ ಹೆಂಗೆ ಕೊಡ್ತಾನೆ ಸಾವುಕಾರ?
ಏ ತಮ್ಮ ರಾಜೇಂದ್ರ, ಹಣ ಬೇಕಾದ್ರ ಮಳ್ಳರಂಗ್ ಮಾಡಿ ಕಟ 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 ಹಣ ಎಸ್ಕೊಂಡ್ ಹೋಗ್ತಾರೆ. ಅಲ್ಲ, ಹೊಳ್ಳಿ ನಾವು ಕೇಳಾಕ್ ಬಂದ್ರ ಬಾಯಿಗೆ ಬಂದಂತ ಮಾತಾಡ್ತಾರಲೇ ಬಡ.
ಲೇ ಮಗನ,
ನೋಡ್ರಿ ಅಪ್ಪ ದಣ್ಯಾರ, ನೀವು ಹುಲಿಯಾಗಿ ನಿಂತೀವಿ ಅಂದ್ರು ಈ ನಮೂನಿ ನಮ್ಮನ್ನ ಬಡ್ಬಡ್ಯಾಕ ಬರ್ತಾರ. ನಾವೇನ್ರಿಪ್ಪ ಒಬ್ಬ ಉಸ್ಲಿ ಮಾಡಕ್ ಹೋಗಿರ್ತೀನಿ. ಅವಾಗ ಏನಪ್ಪ ಏನ್ ಬಾಯಿಗೆ ಬಂದದ ಮಾತಾಡ್ತಾರ್ರಿಪ್ಪ ದಣ್ಯಾರ. ಅದನ್ನ ಕೇಳಿ ಜೋತ್ರದಾಗ ಒಂದಕ್ಕೆ ಹಂಗ
ಲೇ ರಾಜೇಂದ್ರ, ಒಂದು ಹೊತ್ತಿನ ಗಂಜಿಗೆ ಗತಿ ಎಲ್ಲದೆ ತಿರುಗುವ ತಿರುಬೋಕಿಗಳು ನೀವು. ಇನ್ನು ಹತ್ತಾರು ಹಳ್ಳಿಗೆ ಅನ್ನ ಹಾಕುವ ಹಣವಂತರು ನಾವು. ಅಂತದರಲ್ಲಿ ಈ ನರನಾಗನಿಗೆ ಉದ್ದಟತನದಿಂದ ಉಚ್ಚರಿಸಿದೆಯಾ ಕುಂಡಿ?
ಇಲ್ಲವಾದ್ರೆ ಏನ್ ಮಾಡ್ತಿಲೇ ಸಾವುಕಾರ?
ಲೇ ರಾಜೇಂದ್ರ, ನನ್ನ ಅರಮನೆಗೆ ಬಂದು ನನಗೇನೆ ಎಂದು ಮಾತನಾಡುವೆ ಆ ಮಗನೇ?
ಏ ನರನಾಗ, ಇನ್ನೊಂದು ಸಾರಿ ಮಗಳೇ ಎಂದು ಮಾತನಾಡಿದರೆ ಈ ನನ್ನ ಸನಾತನ ಕೊಟ್ಲಿಂದ ಬಾರಿಸಿ ಬಿಡುವನ ಮರಣ ಮೃದಂಗ.
ಮರಣ ಮೃದಂಗ. ಲೇ ರಾಜೇಂದ್ರ, ಮೃತ್ಯುವನ್ನೇ ಗೆದ್ದು ಬಂದ ಮೃತ್ಯುಂಜಯ ಈ ನರನಾಗ. ಲೇ ರಾಜೇಂದ್ರ, ಇದೇ ನನ್ನ ಏಳು ಬಾರಿನ ಬಂದೂಕಿಗೆ ಬಲಿಯಾಗಿ ಬೀಳುವುದು ಈ ಭೂಮಿಯಲ್ಲಿ ನಿನ್ನ ಕೊಬ್ಬಿದ ದೇಹ.
ತಡ್ರಿ ತಡ್ರಿಯಪ್ಪ ದನ್ಯಾರ, ಅವಸರ ಕೆಲ್ಸಕ್ಕ ಅಕ್ಬಾತ್ಕ ಹೊಣೆ ಆಗ್ಬಾರ್ದು. ನಾ ಎಲ್ಲ ಕೇಳ್ತೀನಿ ತಡ್ರಿ, ಅವ್ರು ಎದಕ್ ಬಂದಾನ ಅನ್ನೋದ. ತಮ್ಮ ರಾಜೇಂದ್ರ,
ಏ ಹಾಗಾದ್ರೆ ತಲಾಟಿ ನೀನೇ ಕೇಳು, ಕೇಳಿ ನೋಡು.
ಏ ತಮ್ಮ ರಾಜೇಂದ್ರ, ಈ ಅರಮನೆಗೆ ಆಕಸ್ಮಿಕ ಕಾರಣ ಏನಪ್ಪಾ ನಿಂದು?
ನೋಡಿ ತಲಾಟೆಯವರೇ, ನಾಳೆ ನಡೆಯುವ ಪಂಚಾಯತಿ ತೀರ್ಮಾನದಲ್ಲಿ ಆ ಬಡಪಾಯಿಯಾದ ಸಾವಿತ್ರಮ್ಮನ ಆಸ್ತಿ ಪತ್ರವನ್ನು ಅವರಿಗೆ ಮರಳಿ ತಲುಪಿಸಬೇಕೆಂದು ಹೇಳಲು ಬಂದಿದ್ದೇನೆ. ನಾನಿನ್ನು ಬರುತ್ತೇನೆ, ನೆನಪಿರಲಿ.
ತಲಾಟಿ, ನನ್ನ ಹೃದಯದಲ್ಲಿ ಮತ್ತೆ ಮತ್ತೆ ಉರಿತಿದೆ ಅಗ್ನಿ ಪರ್ವತ. ಆಸ್ತಿ ಪತ್ರ ತಲುಪಿಸಿದರೆ ಅದು ನನಗೆ ಶುದ್ಧ ಅವಮಾನ. ಲೇ ರಾಜೇಂದ್ರ, ಇಷ್ಟೆಲ್ಲ ಕಷ್ಟಪಟ್ಟು ಮಾಡಿದ ಕೆಲಸವನ್ನು ನಿಷ್ಫಲದಂತೆ ಮಾಡಿದೆಯಲ್ಲ, ನಾನಿದ್ದು ಸತ್ತಂತೆ. ತಲಾಟಿ, ಹಾಕ್ಲೇ ಇದಕ್ಕೊಂದು ಮಾಸ್ಟರ್ ಪ್ಲಾನ್.
ಅಲ್ರಿಯಪ್ಪ ದನ್ಯಾರ, ಇದು ಮಂದ್ಯಾಗ ಕೇಳು ಮಾತಲ್ಲ. ನಾ ಎಲ್ಲ ಹೇಳ್ತೀನಿ ಬರ್ರಿ ಬರ್ರಿ ಅಪ್ಪ ದನ್ಯಾರ, ಒಳಗ ಹೇಳ್ತೀನಿ ಬರ್ರಿ.
ಹಾಗಾದರೆ ತಲಾಟಿ ನಡೆ ಹೋಗೋಣ.
ಹಾ ಬರ್ರಿ.